ಸಾಕ್ಷಿ ಟಿವಿಯ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಲು Sakshi TV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
Sakshi TV Kannada, ಬದಲಾವಣೆಯತ್ತ ನಮ್ಮ ಚಿತ್ತ.
ದಾವಣಗೆರೆಯ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ನಗರದ ಎಂಸಿಸಿ ಬಿ ಬ್ಲಾಕ್ನ ಐಎಂಎ ಹಾಲ್ ಮತಗಟ್ಟೆಯಲ್ಲಿ ಮತ ಚಲಾಯಿಸಿದರು.
ಬಿಡಿ ಇವ್ರೆ, ಪ್ಲೀಸ್ ಬಿಡಿ ಅವ್ರು ಬಿಡಿ ಬಿಡಿ ಸರ್, ಪ್ಲೀಸ್ ಈ ಕಡೆ ಬನ್ನಿ, ಪ್ಲೀಸ್ ದಯವಿಟ್ಟು ಪ್ಲೀಸ್ ಸರ್, ಬನ್ನಿ ಬನ್ನಿ ಬರ್ತಾರೆ ಸರ್, ಬನ್ನಿ ಬನ್ನಿ ಸರ್ ಪ್ಲೀಸ್. ನಾನು ಆಯ್ತು ಸೈಡಿ ಬರ್ರಿ ಸರ್.
ಹುಷಾರು ಹುಷಾರು, ಹಿಂದೆ ಕಟ್ಟೆ ಇದೆ, ಹಿಂದೆ ಕಟ್ಟೆ ಇದೆ.
ಕೈ ತೋರ್ಸಿ, ಕೈ ತೋರ್ಸಿ.
ಸರ್, ನೀವು ಒಂಚೂರು ಹಿಂದೆ ಹೋಗಿ ಸರ್, ಹಿಂದೆ ಹಿಂದೆ ಹಿಂದೆ.
ಶಾಯಿ ಹಚ್ಚಿರೋದಾ?
ಹಾ, ಈಗ ಹಿಂದೆ.
ಈ ಕಡೆ ಸರ್, ಸರ್ ಇಲ್ಲ ಸರ್, ಸರ್.
ಮಾಧ್ಯಮದವರಿಗೆ ನಮಸ್ಕಾರ. ಚುನಾವಣೆಯನ್ನು ಇವತ್ತಿನ ದಿವಸ ನೋಡಿದರೆ ಹೋದ ಕಳೆದ ಚುನಾವಣೆಗೂ ಈ ಚುನಾವಣೆಗೂ ವ್ಯತ್ಯಾಸ ನೋಡಿದರೆ ಈಗಾಗಲೇ ನಲವತ್ತು ಪರ್ಸೆಂಟ್ ಓಟುದಾರರು ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ. ಇದೇ ರೀತಿ ಎಲ್ಲರೂ ಕೂಡ ವೋಟ್ ಚಲಾಯಿಸೋದನ್ನು ಮಾಡಬೇಕು. ದೇಶದ ಹಿತದೃಷ್ಟಿಯಿಂದ ಪ್ರತಿಯೊಂದು ಮತವೂ ಬಹಳ ಮುಖ್ಯ. ಆದ್ದರಿಂದ ಪ್ರತಿಯೊಬ್ಬರೂ ಮತ ಚಲಾಯಿಸೋದನ್ನು ತಪ್ಪಿಸಬಾರದು ಅಂತ ವಿನಂತಿ. ಇಲ್ಲಿ ಈಗ ನೋಡಿದಲ್ಲಿ ಕಾಂಗ್ರೆಸ್ ಭಾಳ ಮುಂದಿದ್ದಂಗೆ ಕಾಣುತ್ತೆ. ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತ ದೊರೆಯೋದ್ರಲ್ಲಿ ಸಂದೇಹ ಇಲ್ಲ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಇಪ್ಪತ್ತೆಂಟು ಸ್ಥಾನಕ್ಕೆ ಇಪ್ಪತ್ತು ಸ್ಥಾನಕ್ಕೆ ಬಂದೇ ಬರ್ತದೆ, ಅದರಲ್ಲಿ ಯೋಚನೆ ಇಲ್ಲ.
Sir, Ramesh Jarkiholi B J P support ಮಾಡ್ತೀವಿ ಅಂತ ಹೇಳಿದ್ದಾರೆ.
ರಮೇಶ್ ಜಾರಕಿಹೊಳಿ ಹೋದ್ರು ಹೋಗಲಿ, ಅವ್ರು ಯಾರು ಬೇಡ ಅಂತಾರೆ.
ಅಲ್ಲ, ನಾಳೆ ರಿಸೈನ್ ಮಾಡ್ತೀನಿ ಅಂತ ಹೇಳಿದಾರೆ ಸರ್ ಆಗ್ಲೇ.
ಈಗ ನಿನ್ನೆನೆ ಮುಂಚೆ ನಮ್ಮ ಸಾಯಂ ಗಿರಾಕಿದ್ರು, ಅದು ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋದು ಬೇಡ. ಬೇಕಂತ ಬೇಕಾದಷ್ಟು ಮಾತಾಡೋದು ಬೇಡ.
ಲಾಸ್ಟ್ ಟೈಮ್ ಏನೋ ಸಿದ್ದರಾಮಯ್ಯ ಅವ್ರು ಮಾತಾಡಿಸಿ
ಅಲ್ಲ, ರಮೇಶ್ ಜಾರಕಿಹೊಳಿ ಜೊತೆ ಬೇರೆಯವರು ಹೋಗ್ತಾರ ಅಂತ ಸರ್ ಈಗ.
ಹೋಗಾರ ಹೋಗಾರೆಲ್ಲ ಹೋಗಾರದಾರೆ, ಅಡ್ವಾನ್ಸ್ ತಗೊಂಡ್ರದಾರೆ, ಅವೆಲ್ಲ
ಮನವೊಲಿಕೆ ಪ್ರಯತ್ನ ಏನು ನಡೆದಿಲ್ಲ ಏನು ಸರ್?
ಅವ್ರ ಜೊತೆ ಬಹಳ ಜನ ಹೋಗ್ತಾರೆ ಸರ್.
ಅಡ್ವಾನ್ಸು ತಗೊಂಡ್ರದಾರೆ. B J B J B J B J P ಹತ್ರ ದುಡ್ಡು ಐತಿ,
ಎಷ್ಟು ಜನ ತಾನೆ ಸರ್ ಅಡ್ವಾನ್ಸ್?
ಲೆಕ್ಕ ಬರ್ತದೆ ತಗ. ಮೊದಲ ಇದು ಅದು ನಾಳೆ ಚುನಾವಣೆ ಮುಗಿತ, ಇವತ್ತು ಮುಗಿದ್ಬಿಟ್ರೆ ನಾಳೆಯಿಂದ ಅದ ಬರ್ತದೆ ಶುರು.
ಅಲ್ಲ, ಮೈತ್ರಿ ಸರ್ಕಾರ ಆಗಿರೋ ಪತನ ಆಗುತ್ತೆ ಸರ್.
ಪತನ ಆಗೋದಲ್ಲ ಎಲ್ಲ ಎದುರಿಸಿರ್ತಾರೆ, ನೀವೇನು ಯೋಚನೆ ಮಾಡ್ಬೇಡ್ತಾರೆ.
ಅಲ್ಲ, ಮೇ ಇಪ್ಪತ್ತ್ಮೂರು ನಂತರ ಪತನ ಬಿಜೆಪಿ ಲೀಡರ್ಗಳು ಹೇಳ್ತಾರೆ.
ಹಂಗೆ ಹೇಳ್ಕೊಂತ ಇರ್ತಾರೆ ಬಿ ಜೆ ಪಿ, ಹಂಗೆ ಯಾವಾಗಲೂ ಸುಳ್ಳುಗಾರರ ಅವರು.
ಅಲ್ಲ, ರಮೇಶ್ ಜಾರಕಿಹೊಳಿ ರಿಸೈನ್ ಮಾಡಿದ್ರೆ ಪ್ರಾಬ್ಲಮ್ ಏನಿಲ್ಲ
ಈ ಒಳ್ಳೆ ರಮೇಶ್ ಜಾರಕಿಹೊಳಿ ಹೇಳ್ಕೊಂಡಿರಪ್ಪ ನೀವು.
ಸರ್. ಈಗ ಸಿದ್ದರಾಮಯ್ಯ ಅವರು ಮತ್ತೆ ಸಿ ಎಂ ಆಗ್ಬೇಕು ನಾನು ಅಂತೇಳಿ ಹೇಳ್ತಾ ಇದ್ದಾರೆ ಅಲ್ಲಿ ಇಲ್ಲಿ.
ದಾವಣಗೆರೆಯಲ್ಲಿ ಎಲ್ಲಿ ನೋಡಿದ್ರು ಕಾಂಗ್ರೆಸ್. ಹ್ಞೂ ಒಬ್ಬ ಕೆಲವು ಹತ್ರ ಅಲ್ಲ ಅರವತ್ತು ಪರ್ಸೆಂಟ್ ಆಗಿದಾವೆ, ಕೆಲವು ಹತ್ರ ಐವತ್ತು ಪರ್ಸೆಂಟ್ ಆಗಿದಾವೆ, ಇಲ್ಲಿ ನಲ್ವತ್ತು ಪರ್ಸೆಂಟ್ ಆಗೈತಿ.
ಅಲ್ಲ, ಸಿದ್ದರಾಮಯ್ಯ
ಹೋದ ಚುನಾವಣೆಗೆ ಇಷ್ಟೊತ್ತಿಗೆ ಇಪ್ಪತ್ತು ಪರ್ಸೆಂಟ್ ಆಗಿರಲಿಲ್ಲ.
ಬಿಜೆಪಿ ನಾವು ಗೆದ್ದೇ ಬಿಟ್ವಿ ಅನ್ಕೊಂಡಿರ ಸರ್.
ನಾವು ಅದನ್ನೇ ಹೇಳ್ತೇವೆ, ಅವ್ರಿಗಿನ್ನ ಮುಂಚೆ ಗೆದ್ದು ನಾವು ಗೆದ್ದು ಚುನಾವಣೆ ನಮ್ಮದೇ ನಂಬರ್ ಒನ್ ಬರೋದು.
ಅದಕ್ಕೆ ಕೊಟ್ಟರು.
ಹ್ಞೂ, ಅದಿರೋದು ನಂಬರ್ ಒನ್ ಬಟನ್ ಒತ್ತೋದು.
ಸರ್. ಈಗ ಅಲ್ಲ, ಸಿದ್ದರಾಮಯ್ಯ
ಸರ್, ಈಗ ಡಿ ಕೆ ಶಿವಕುಮಾರ್ ಮತ್ತೆ ಇವ್ರದ್ದು ಎಂ ಬಿ ಪಾಟೀಲ್ ಅವ್ರದ್ದು ಮತ್ತೆ ಅದೇ ಜಾಸ್ತಿ ಆಗ್ತದೆ.
ಐದು ಲಕ್ಷ ಎಲ್ಲ ದೇಶದ ಮೇಲೆ ಬೇಡ ಸದ್ಯ
ಅಲ್ಲ ಅಲ್ಲ ಸಿದ್ದರಾಮಯ್ಯ ಸಿ ಎಂ ಆಗ್ತೀನಿ ಪದೇ ಪದೇ ಅಂತ ಹೇಳ್ತಿದ್ದಾರೆ ಮತ್ತೆ.
ಎಲ್ಲ. ಈಗ ನಾನು ಆಗ್ತೀನಿ ಅಂತೀನಿ, ಏನು ಎಲ್ಲರೂ ಐತಿ ಹಕ್ಕು ಹಕ್ಕು ಆಗೋದು ಆಗಬಾರ್ದು ಅಂತ ಯಾರು
ಅದ್ರಲ್ಲಿ ವಿಶೇಷ ಇಲ್ಲ ಅಂತ ಹೇಳ್ತಾರೆ ಸಿದ್ದರಾಮಯ್ಯ.
ಅಣ್ಣ, ಒಂಚೂರು ಹಿಂದೆ ಬರ್ರಿ, ಆಮೇಲೆ ಹೋಗೋಣ ಸ್ವಲ್ಪ.
ಸ್ವಲ್ಪ ಈ ಕಡೆ ಹೋಗ್ರಿ ಸರ್. ಸರ್.
ಹತ್ತೈತಲ್ಲಪ್ಪ, ಬಣ್ಣ ಹತ್ತಿಲ್ಲ ಅಂತಿಲ್ಲ.
ಶಿವಾನಂದ
ಹೊಲ್ಲಗಟ್ಟಿ ಅವರೇ ಕರೀತಾರೆ.
ಹ್ಞೂ.
ಬಾರ.
ಸಾಕ್ಷಿ ಟಿವಿಯ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಲು Sakshi tv kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
Sakshi tv kannada, ಬದಲಾವಣೆಯತ್ತ ನಮ್ಮ ಚಿತ್ತ.